ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದಲ್ಲಿರುವ ಶೌಚಾಲಯಗಳು ಸರಿ ಇರುವುದಿಲ್ಲ. ಸಾರ್ವಜನಿಕರಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಾರೆ ಹಾಗೂ ಮಹಿಳೆಯರ ಶೌಚಾಲಯದಲ್ಲಿ ಒಬ್ಬ ಮಹಿಳೆ ಇರುವ ಹಾಗೆ ನೇಮಕ ಮಾಡಬೇಕು. ಶೌಚಾಲಯದ ವ್ಯವಸ್ಥೆ ಸರಿ ಇರುವುದಿಲ್ಲ. ಬೇರೆ ರಾಜ್ಯದವರಿಗೆ ಭಾಷೆಯ ತೊಂದರೆ. ಶೌಚಾಲಯದಲ್ಲಿ 10 ರೂಪಾಯಿಗಳು ತೆಗೆದು 5 ರೂಪಾಯಿಗಳನ್ನ ತಗೋಬೇಕು. ಬಸ್ ನಿಲ್ದಾಣವನ್ನ ಸ್ವಚ್ಛತೆ ಮಾಡುವುದಿಲ್ಲ. ನಿಲ್ದಾಣದಲ್ಲಿ ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಸರಿ ಇರುವುದಿಲ್ಲ. ಈಗ ಬೇಸಿಗೆಯ ಸಮಯ ಇದೆ. ಫ್ಯಾನ್ಗಳ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಪ್ರಯಾಣಿಕರಿಗೆ ಬಹಳ ತೊಂದರೆಯಾಗುತ್ತಿದೆ. ಮೇ 14, 2025ರ ಒಳಗೆ ಸರಿಪಡಿಸದಿದ್ರೆ ನಮ್ಮ ಸಂಘಟನೆ ವತಿಯಿಂದ ಉಗ್ರ ಹೋರಾಟ ಮಾಡ್ತೇವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಸಂಜೀವಪ್ಪ ದರ್ಬಾರಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಚಂದ್ರಕಾಂತ್ ಲಕ್ಷ್ಮೀಪುರ, ಕಾಶಿಂ ಸಾಬ್ ದೊಡ್ಮನಿ, K Pasha master, MD Ilyas, Hanumantharaya Bhajantri, Mallikarjun ರವರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, ಹಂಸ ಟಿವಿ.
5. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯಕ್ಕೆ ಹಾಗೂ ಉಲ್ಲೇಖ ಸಂಬಂಧಿಸಿದಂತೆ ನಾವುಗಳಾದ ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡಿಗರ ಧ್ವನಿ ಜಿಲ್ಲಾ ಸಮಿತಿ, ಯಾದಗಿರಿ ಜಿಲ್ಲೆ ಇದ್ದು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಸುರಪುರ ಪಟ್ಟಣದ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣದ ಮತ್ತು ಗಾಂಧಿ ಚೌಕ್ ಹತ್ತಿರ ಹಳೆಯ ಸರ್ಕಾರಿ ಆಸ್ಪತ್ರೆ ಹತ್ತಿರ ಇರುವ ಶೌಚಾಲಯ ಇದ್ದು, ಸದರಿ ಶೌಚಾಲಯ ಮೇಂಟೆನೆನ್ಸ್ ಗುತ್ತಿಗೆದಾರರು ಮೂಲತಃ ಬಿಹಾರದವರಾಗಿದ್ದು, ಶೌಚಾಲಯಕ್ಕೆ ಸರ್ಕಾರದಿಂದ 5 ರೂಪಾಯಿ ಹಣ ನಿಗದಿಪಡಿಸಲಾಗಿದೆ. ಆದರೆ ಸದರಿ ಗುತ್ತಿಗೆದಾರರು ಶೌಚಾಲಯಕ್ಕೆ ಬರುವ ಪ್ರತಿಯೊಬ್ಬರು 10 ರೂಪಾಯಿ ಹಣವನ್ನು ಅಕ್ರಮವಾಗಿ ವಸೂಲಿ ಮಾಡುತ್ತಿದ್ದಾರೆ. ಈಗಾಗಲೇ ಉಲ್ಲೇಖದ ಪ್ರಕಾರ ಮನವಿ ಮಾಡಿಕೊಂಡು ಯಾವುದೇ ಕ್ರಮ ಜರುಗಿಸುವುದಿಲ್ಲ. ಆದ್ದರಿಂದ ದಯಾಳುಗಳಾದ ತಾವು ಸದರಿ ಶೌಚಾಲಯ ಗುತ್ತಿಗೆದಾರರ ಮೇಲೆ ಕ್ರಮ ಜರುಗಿಸಿ 5 ರೂಪಾಯಿ ಹಣ ಪಡೆಯುವಂತೆ ಕಟ್ಟುನಿಟ್ಟಿನ ಆದೇಶ ಮಾಡಬೇಕು ಮತ್ತು ಸಾರ್ವಜನಿಕರು ಕಾಣುವಂತೆ 5 ರೂಪಾಯಿ ಶೌಚಾಲಯಕ್ಕೆ ದರವಿದ್ದಂತೆ ಎಂದು ಬರೆದು ಹಾಕಬೇಕು. ಪ್ರತ್ಯೇಕ ಮಹಿಳಾ ಶೌಚಾಲಯಕ್ಕೆ ಮಹಿಳೆಯರನ್ನು ನೇಮಕ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ದಿನಾಂಕ 14/5/2025ರೊಳಗೆ ತಾವೇನಾದರೂ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಕೆಎಸ್‌ಆರ್‌ಟಿಸಿ ಬಸ್ ನಿಲ್ದಾಣ ಸುರಪುರ ಇದನ್ನು ಬಂದ್ ಮಾಡಿ ಉಗ್ರವಾದ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ. ವಂದನೆಗಳು.
ಫೋಟೋ.
ಫೋಟೋ ಫೋಟೋ ಯಾವ್ದು?
ಬಾ ಪಾಪ, ನೀನೇ ಬಾ.
ವಿಡಿಯೋ ಕಟ್ಕೆ ಫೋಟೋ ಬಂದಾಗ.